ನಮಸ್ಕಾರ, ನಾವು ಇಂದು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಶ್ವಾದ್ಯಂತ ಆಚರಿಸುತ್ತಿರುವ ಹಬ್ಬಗಳಲ್ಲಿ ಕ್ರಿಸ್ಮಸ್ ಕೂಡ ಒಂದಾಗಿದೆ. ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಅಂದರೆ December 25ರಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ. ಹಬ್ಬವನ್ನು ಆಚರಿಸುವವರು ತಮ್ಮ ಪ್ರೀತಿ ಪಾತ್ರ ಆದವರಿಗೆ ಗಿಫ್ಟ್ ಕೊಳ್ಳುವ, ಹಬ್ಬಕ್ಕೆ ರುಚಿ ರುಚಿಯಾದ ತಿಂಡಿಗಳನ್ನು ಮಾಡುವ, ಗೆಸ್ಟ್ಗಳನ್ನು ಆಹ್ವಾನಿಸುವ, ಕ್ರಿಸ್ಮಸ್ ಟ್ರೀಯನ್ನು ಅಲಂಕರಿಸುವುದರಲ್ಲಿ ತುಂಬ ಬ್ಯುಸಿಯಾಗಿರುತ್ತಾರೆ. ಹಾಗಾದರೆ ಈ ಕ್ರಿಸ್ಮಸ್ ಹಬ್ಬವನ್ನು ಹೇಗೆ ಆಚರಿಸುವುದು ಅಥವಾ ಈ ಕ್ರಿಸ್ಮಸ್ ಹಬ್ಬದ ಮಹತ್ವವೇನು ಎಂಬುದನ್ನು ನೋಡೋಣ. ಕ್ರಿಸ್ಮಸ್ ಹಬ್ಬದ ಮಹತ್ವವೇನು ಎಂಬುದನ್ನು ನೋಡೋಣ. ಇಡೀ ವಿಶ್ವಕ್ಕೆ ಪ್ರೀತಿ ಮತ್ತು ದಯದ ಸಂದೇಶ ಹಂಚಿದ ಯೇಸು ಕ್ರಿಸ್ತ ಜನಿಸಿದ ದಿನವನ್ನು ಕ್ರಿಸ್ಮಸ್ ಹಬ್ಬವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನ ಮೇರಿ ಮತ್ತು ಜೋಸೆಫ್ ದಂಪತಿಯ ಪುತ್ರನಾಗಿ ಯೇಸು ಕ್ರಿಸ್ತನು ಬೆತ್ಲೆಹೇಮ್ನಲ್ಲಿ ಜನಿಸಿರುತ್ತಾರೆ. ಗ್ರೀಕ್ ಲಿಪಿಯಲ್ಲಿ ಯೇಸು ಕ್ರಿಸ್ತನ ಮೊದಲ ಅಕ್ಷರವು ಇಂಗ್ಲಿಷ್ನಲ್ಲಿ ಎಕ್ಸ್ನಂತೆ ಕಾಣುವುದರಿಂದ ಈ ಹಬ್ಬವನ್ನು ಕ್ರಿಸ್ಮಸ್ ಎಂದು, ಇನ್ನು ಕೆಲವರು ಎಕ್ಸ್ಮಸ್ ಎಂದು ಕರೆದು ಸಂಬೋಧಿಸುತ್ತಾರೆ. ಇನ್ನು December 25 ಸಾರ್ವಜನಿಕ ರಜಾ ದಿನ ಆಗಿರುತ್ತದೆ. Israel, Australia, America, Britain, Japan, Chennai, Egypt, Russia, Romania ಮತ್ತು ಭಾರತ ಸೇರಿದಂತೆ ಬಹುತೇಕ ದೇಶಗಳು ಪ್ರತಿ ವರ್ಷ ಕ್ರಿಸ್ಮಸ್ ಅನ್ನು ಆಚರಿಸುತ್ತೇವೆ. ಇನ್ನು ಕ್ರಿಸ್ಮಸ್ ಹಿಂದಿನ ದಿನ ಅಂದರೆ December 24ನ್ನು ಕ್ರಿಸ್ಮಸ್ ಈವ್ ಎಂದು ಆಚರಿಸಲಾಗುತ್ತದೆ. ನಂತರದ 12ನೇ ದಿನವನ್ನು ಎಪಿಫನಿ ಎಂದು ಆಚರಣೆ ಮಾಡಲಾಗುತ್ತದೆ. ಕ್ರೈಸ್ತರು ಹೊಸ ವರ್ಷವನ್ನು ಕೂಡ ಬಹಳ ಅದ್ಧೂರಿಯಾಗಿ ಆಚರಿಸುತ್ತಾರೆ. ಕ್ರಿಸ್ಮಸ್ ಹೇಗೆ ಆಚರಿಸುವುದು? ಕ್ರಿಸ್ಮಸ್ ಹೇಗೆ ಆಚರಿಸುವುದೆಂದರೆ, ಯೇಸು ಕ್ರಿಸ್ತ ಹುಟ್ಟಿದ್ದು ಹಸುವಿನ ಕೊಟ್ಟಿಗೆಯಲ್ಲಿ. ಆದ್ದರಿಂದ ಕ್ರಿಸ್ಮಸ್ ಹಬ್ಬದಂದು ಬಹುತೇಕ ಕ್ರೈಸ್ತರು ತಮ್ಮ ಮನೆಗಳಲ್ಲಿ ಪುಟ್ಟ ಕೊಟ್ಟಿಗೆ ಆಕಾರದ ಆಕೃತಿಯನ್ನು ನಿರ್ಮಿಸಿ ಕ್ರೈಸ್ತ, ಮೇರಿ, ಜೋಸೆಫ್ ಸೇರಿದಂತೆ ಕೆಲವು ಗೊಂಬೆಗಳನ್ನು ಇಡುತ್ತಾರೆ. ಜೊತೆಗೆ ಕ್ರಿಸ್ಮಸ್ ಮರಕ್ಕೆ ಲೈಟಿಂಗ್ ಹಾಗೂ ವಿವಿಧ ವಿನ್ಯಾಸದಿಂದ ಅಲಂಕರಿಸಲಾಗುತ್ತದೆ. Cake, rose cookies, cool cools ಸೇರಿದಂತೆ ಇನ್ನಿತರ ತಿಂಡಿಗಳನ್ನು ಪ್ರೀತಿ ಪಾತ್ರರಿಗೆ ಹಂಚಲಾಗುತ್ತದೆ. ಸಾಂಟಾ ಕ್ಲಾಸ್ ವೇಷಧಾರಿ ಮನೆಗಳಿಗೆ ತೆರಳಿ ಮಕ್ಕಳಿಗೆ ಇಷ್ಟವಾದ ಚಾಕ್ಲೇಟ್, ಕುಕೀಸ್ ಸೇರಿದಂತೆ ಇನ್ನಿತರ ಗಿಫ್ಟ್ಗಳನ್ನು ನೀಡುತ್ತಾರೆ. ಇನ್ನು ಕ್ರಿಸ್ಮಸ್ ಹತ್ತಿರ ಬರುತ್ತಿದ್ದಂತೆ ಯೇಸು ಕ್ರಿಸ್ತನು ಸ್ವಾಗತಿಸಲು ಕ್ರೈಸ್ತರು ಗುಂಪುಗೂಡಿ ಇತರ ಕ್ರೈಸ್ತರ ಮನೆಗಳಿಗೆ ತೆರಳಿ ಪ್ರಾರ್ಥನೆ ಹಾಡುತ್ತಾರೆ. ಕ್ರಿಸ್ಮಸ್ ದಿನದಂದು ಕುಟುಂಬ ಸಹಿತ ಚರ್ಚೆಗಳಿಗೆ ತೆರಳಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಅಲ್ಲಿ ವಿವಿಧ ಧಾರ್ಮಿಕ ಆಚರಣೆಗಳನ್ನು ಸಹ ಏರ್ಪಡಿಸಲಾಗಿರುತ್ತದೆ. ದೇಶದಿಂದ ದೇಶಕ್ಕೆ, ಪ್ರತಿ ರಾಜ್ಯಗಳಲ್ಲೂ ಆಚರಣೆಗಳಲ್ಲಿ ವೈವಿಧ್ಯತೆಯನ್ನು ಇರುತ್ತದೆ.
ಗೋವಾದ ಬೆಸಿಲಿಕಾ ಚರ್ಚ್, ಕೇರಳದ ಸಾಂತಕ್ರೋಸ್ ಬೆಸಿಲಿಕಾ ಚರ್ಚ್, ತಮಿಳುನಾಡಿನ ವೆಲಂಕನಿ ಚರ್ಚ್, ಮೈಸೂರಿನ ಸೇಂಟ್ ಫಿಲೋಮಿನಾ ಚರ್ಚ್, ಬೆಂಗಳೂರಿನ ಸೇಂಟ್ ಜಾರ್ಜ್ ಚರ್ಚ್ ಸೇರಿದಂತೆ ಪ್ರತಿ ಊರಿನ ಎಲ್ಲ ಚರ್ಚ್ಗಳಲ್ಲಿಯೂ ವಿಶೇಷವಾಗಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಗುತ್ತದೆ. ಇದು ಕ್ರಿಸ್ಮಸ್ ಹಬ್ಬದ ಬಗ್ಗೆ ಇರುವ ಒಂದಿಷ್ಟು ಮಾಹಿತಿ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ಧನ್ಯವಾದಗಳು.